Hi everyone, welcome back to my vlog. ಇವತ್ತು ಅರ್ಲಿ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಎಕ್ಸಸೈಸ್ ಎಲ್ಲನೂ ಕೂಡ ಮುಗಿಸಿ ಶುಂಠಿ ಟೀನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಎರಡು ಇಂಚ್ ಆಗೋಷ್ಟು ಶುಂಠಿನ ಜಜ್ಕೊಂಡಿದ್ದೀನಿ. ಸ್ವಲ್ಪ ತುಳಸಿ, ಪೆಪ್ಪರು, ಅರಿಶಿನ ಹಾಗೆ ಏಲಕ್ಕಿ ಇದಿಷ್ಟನ್ನು ಹಾಕಿ ಎರಡು ಗ್ಲಾಸ್ ನೀರು ಒಂದು ಗ್ಲಾಸ್ ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಟೀ ಪೌಡರು ಹಾಗೆ ಒಂದು ಕಾಲು ಸ್ಪೂನಷ್ಟು ಜಾಗ್ರಿ ಪೌಡರ್ ಹಾಕಿ ಕುದಿಸ್ಕೊಂಡು ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಶುಂಠಿ ಟೀ ರೆಡಿ ಆಗಿಬಿಡುತ್ತೆ. ಕೆಮ್ಮು ಕಫ ಎಲ್ಲ ಇರೋಂಥ ಟೈಮಲ್ಲಿ ಈ ಟೀ ಮಾಡ್ಕೊಂಡು ಕುಡಿದ್ರೆ ಆದಷ್ಟು ಸಹ ಅದು ಕಡಿಮೆ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊಪ್ಪು ಮತ್ತು ಅವರೆಕಾಳು ಉಪ್ಸಾರು ಮಾಡಿ ತುಂಬ ದಿನವೇ ಆಗಿತ್ತು. ಮಾರ್ಕೆಟ್ಗೆ ಏನಾದ್ರು ಹೋದಾಗ ಎರಡು ಒಟ್ಟಿಗೆ ಸಿಕ್ಕಿದಾಗ ಮಾತ್ರ ಅದನ್ನು ತೊಗೊಂಡು ಬರ್ತೀನಿ. ಮಾರ್ನಿಂಗ್ ಟೈಮ್ ಈ ಥರ ಸೊಪ್ಪು ಅಥವಾ ತರಕಾರಿ ಗಾಡಿಗಳು ಬರುತ್ತೆ, ಬಟ್ ಕೆಳಗಡೆ ಹೋಗೋದಕ್ಕೆ ಟೈಮೇ ಇರೋದಿಲ್ಲ. ಆಯುಷ್ ನೋಡಿದ್ರೆ ಅವ್ನು ಸ್ಕೂಲ್ಗೆ ರೆಡಿ ಆಗ್ತಾ ಇರ್ತಾನೆ, ನಾನು ನೋಡಿದ್ರೆ ತಿಂಡಿ ಮಾಡ್ತಾ ಇರ್ತೀನಿ. ಈ ಅವರೆಕಾಳು ಸೊಪ್ಪು ಎಲ್ಲ ಹಾಕಿ ಉಪ್ಸಾರನ್ನ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಿನ್ನೆ ಇಡ್ಲಿದು ಸ್ವಲ್ಪ ಸಂಪಟ ಉಳಿದಿತ್ತು, ಹಾಗಾಗಿ ಅದಕ್ಕೆ ಆನಿಯನ್ ದೋಸೆನ ಮಾಡಿದೆ. ಹಾಗೆ ನೈಟ್ದು ಒಂದೆರಡು ಚಪಾತಿ ಕೂಡ ಉಳಿದಿತ್ತು, ಅದರಲ್ಲಿ ನೂಡಲ್ಸ್ನ ಮಾಡಿದೆ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡೋದು ಬೇಡ, ಒಟ್ಟಿಗೆ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ನೋಡಿದ್ರೆ ಸಂಪಣ ಉಳಿದಿದೆ, ಚಪಾತಿ ಉಳಿದಿದೆ ಅಂದ್ಕೊಂಡು ಉಳಿದಿರೋದನ್ನೆಲ್ಲ ಆಲ್ಟ್ರೇಷನ್ ಮಾಡಿ ಎರಡೆರಡು ಥರ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ತು.
ಲಾಸ್ಟ್ ಟೈಮ್ ಹುಷಾರಿಲ್ಲ ಅಂದಾಗ ಡಾಕ್ಟರ್ ಪ್ರೋಟೀನ್ ಪೌಡ್ರು ತೊಗೋಬೇಕು ಅಂತ ಹೇಳಿದರು. ಹಾಗಾಗಿ ಶಾಪಿಂದ ಒಂದು ಬಾಕ್ಸ್ ತೊಗೊಂಡಿದ್ದೆ. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ, ಇನ್ನೊಂದೇ ಒಂದು ಒಂದು ಸ್ಪೂನಷ್ಟಿದೆ ಅಷ್ಟೇ. ಸರಿ, ಮನೇಲಿ ಏನಕ್ಕೆ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಈ ಸರಿ ನಾನು ಮನೇಲೆ ಪೌಡ್ರನ್ನ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆ ವಿಡಿಯೋಗೂ ಶೇರ್ ಮಾಡ್ಬೋದಲ್ಲ ಅಂತ. ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟು ಬಾದಾಮಿನ ತೊಗೊಂಡಿದ್ದೀನಿ, ಒಂದು ಕಪ್ ಆಗೋಷ್ಟು ಗೋಡಂಬಿ, ವಾಲ್ನಟ್ಟು, ಕಡಲೆ ಬೀಜ, ಪಿಸ್ತಾ, ಇದಿಷ್ಟು ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇನ್ನು ಮಖಾನನ ಒಂದೂವರೆ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಬಾದಾಮಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಬೇರೆ ಎಲ್ಲನೂ ಕೂಡ ಈಕ್ವಲಲ್ಲಿ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದ ಗೋಡಂಬಿ ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಪೌಡ್ರ್ ಆಗೋದಕ್ಕಿಂತ ಸ್ವಲ್ಪ ವೆಟ್ಟಾಗಿರುತ್ತೆ. ಹಾಗಾಗಿ ಬಾದಾಮಿ ತೊಗೊಂಡ್ರೆ ಪೌಡ್ರು ಚೆನ್ನಾಗಾಗುತ್ತೆ, ಪ್ಲಸ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಬಾದಾಮಿನ ಜಾಸ್ತಿ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಇದಾದಮೇಲೆ ನೆಕ್ಸ್ಟು ಎಲ್ಲ ಸೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಇದೆ. ಏನಿದೆ ಅರ್ಧ ಕಪ್ ಹಾಕಿರೋದು?
Watermelon seeds,
water melon ಅರ್ಧ ಕಪ್ಸ್, ಸನ್ಫ್ಲವರ್ ಸೀಡ್ಸ್ ಅರ್ಧ ಕಪ್ಪು, ಪಂಪ್ಕಿನ್ ಸೀಡ್ಸ್ ಅರ್ಧ ಕಪ್ಪು, ಒಂದೆರಡು ಸ್ಪೂನ್ ಆಗೋಷ್ಟು ಚಿಯಾ Seeds, ಒಂದೆರಡು ಸ್ಪೂನ್ ಆಗೋಷ್ಟು ಫ್ಲ್ಯಾಕ್ಸ್ ಸೀಡ್ಸು, ಇದಿಷ್ಟನ್ನು ತೊಗೊಂಡಿದ್ದೀನಿ.
chia.
ಚಿಯಾ ಸೀಡ್ಸ್ ಒಂದು ಫ್ರೈ ಮಾಡಬಾರ್ದು, ಇನ್ನು ಬೇರೆ ಎಲ್ಲನೂ ಕೂಡ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು.
ಬಟ್ ಎಲ್ಲ ಫ್ರೈ ಮಾಡಬೇಕು.
ಆಯುಷ್ ಅವ್ರು ಹೇಳ್ತಾ ಇದ್ದಾರೆ ಇವತ್ತು ರೆಸಿಪಿನ.
ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲನೂ ಕೂಡ ಡೀಪ್ ಫ್ರೈ ಮಾಡ್ಕೋಬೇಕು. ಫಸ್ಟ್ ಬಾದಾಮಿನ ಮಾಡ್ಕೊಳ್ತಾ ಇದ್ದೀನಿ. ಹತ್ರ
ಸಾಮಾನ್ಯವಾಗಿ ತುಂಬ ಜನ ಏನು ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ, ಪ್ರೋಟೀನ್ ಪೌಡ್ರು ಅಂದ ತಕ್ಷಣ ಈ ಜಿಮ್ಮಿಗೆ ಹೋಗೋರು ಅಥವಾ ಬಾಡಿ ಬಿಲ್ಡ್ ಮಾಡೋರು ಮಾತ್ರ ಕುಡಿಬೇಕು ಅಂತೇಳಿ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ಪ್ರೋಟೀನ್ ಅನ್ನೋದು ಪ್ರತಿಯೊಬ್ಬರು ಬಾಡಿಗೂ ಕೂಡ ನೀಡಿರೋದು. ಹಾಗಾಗಿ ಈ ಪ್ರೋಟೀನ್ ಪೌಡ್ರನ್ನ ಪ್ರತಿಯೊಬ್ಬರೂ ಕೂಡ ಕುಡಿಬೋದು. ಬಟ್ ಮಕ್ಕಳೇನಾದ್ರು ಇದ್ದರೆ, ಅಂದರೆ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆ ಏಜ್ ಮಕ್ಕಳೇನಾದ್ರು ಇದ್ದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಡಿ. ಒಂದು ಸ್ಪೂನ್ ಹಾಕಿದ್ರೆ ಅವ್ರಿಗೆ ಡೈಜೆಷನ್ ಆಗೋದಿಲ್ಲ ಅಂತ ಹೇಳಿ ಅಷ್ಟೇ. ಬಟ್ ಇದನ್ನು ಪ್ರತಿಯೊಬ್ಬರೂ ಕೂಡ ಕುಡಿಬೋದು.
ಗೋಡಂಬಿ, ಪಿಸ್ತಾ ಮತ್ತು ವಾಲ್ನಟ್ ಮೂರನ್ನು ಒಟ್ಟಿಗೆ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ.
ಇನ್ನು ಈ ಪ್ರೋಟೀನ್ ಪೌಡ್ರನ್ನ ಎಲ್ಲರೂ ಏನು ಕುಡಿಬೇಕು ಅಂತ ಹೇಳಿದ್ರೆ, ಈ ಬಾಡಿಲಿ ಪ್ರೋಟೀನ್ ಕಡಿಮೆ ಆದಾಗ ನೀ ಪೇನ್ಗಳು ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಪ್ರೋಟೀನ್ ಕಡಿಮೆ ಆಗಿ ಬೋನ್ಸ್ ವೀಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ಗೆಲ್ಲನೂ ಕೂಡ ನೀ ಪೇನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಏಜ್ ಆಗೋದಕ್ಕಿಂತ ಮುಂಚೆ ಗ್ರೇ ಹೇರ್ ಬರೋದಾಗಿರ್ಬೋದು, ಅಥವಾ ಏಜ್ ಆಗೋದಕ್ಕಿಂತ ಮುಂಚೆ ಸ್ಕಿನ್ನಲ್ಲಿ ರಿಂಕಲ್ಸ್ಗಳು ಬರೋದಾಗಿರ್ಬೋದು. ಈ ಎಲ್ಲ ಪ್ರಾಬ್ಲಮ್ಗಳು ಬರೋದೇ ನಾವು ತಿನ್ನುವಂಥ ಫುಡ್ಡಲ್ಲಿ ಪ್ರೋಟೀನ್ಸ್ಗಳು ಕಡಿಮೆ ಆದಾಗ. ಹಾಗಾಗಿ ಈ ಪ್ರೋಟೀನ್ ಪೌಡ್ರನ್ನ ಕುಡಿಯೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರುವಂಥ ಎಲ್ಲ ಪ್ರೋಟೀನ್ಸ್ಗಳು ಸಿಗುತ್ತೆ. ಜೊತೆಲಿ ಮನೇಲೇ ಮಾಡ್ಕೊಂಡು ಕುಡಿಯೋದ್ರಿಂದ ನಾವೇ ಮಾಡ್ಕೊಂಡಿದ್ದೀವಿ ಅನ್ನೋಂಥ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಹಾಗೆ ಹೆಲ್ತಿಯಾಗೂ ಕೂಡ ಇರುತ್ತೆ. ನಾವು ಹೊರ್ಗಡೆಯಿಂದ ತರುವಂಥ ಯಾವುದೇ ಪ್ರಾಡಕ್ಟಲ್ಲೂ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀವಿ ಅಂತ ಪ್ರಿಂಟ್ ಮಾಡಿರ್ತಾರೆ ಅಷ್ಟೇ. ಬಟ್ ಎಲ್ಲನೂ ಕೂಡ ನಾವು ಮನೇಲೇ ತಂದು ನಾವೇ ಹೆಲ್ತಿಯಾಗಿ ಮಾಡಿಕೊಂಡು ತಿನ್ನೋದ್ರಿಂದ ಅಥವಾ ಕುಡಿಯೋದ್ರಿಂದ ಒಂದು ಒಳ್ಳೆ ಹೆಲ್ತಿ ಫುಡ್ನ ನಾವು ತಿಂತಾಯಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಇದ್ದೇ ಇರುತ್ತೆ.
ಚಿಯಾ ಸೀಡ್ಸ್ ಫ್ರೈ ಮಾಡ್ಬೇಕಾದ್ರೆ ಒಂಚೂರು ಕ್ಲೋಸ್ ಮಾಡಿಬಿಟ್ಟೆ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತುಂಬ ಆಡ್ತಾ ಇರುತ್ತೆ.
ಉದ್ದು
ಏನು ಸೀಡ್ಸ್ ಆಯುಷ್?
ಸನ್ಫ್ಲವರ್.
ಏಯ್, ಸನ್ಫ್ಲವರ್ ಉದ್ದುದ್ದ ಇರೋದು.
ನನಗಂತೂ ಈ ವಾಟರ್ ಮೆಲನ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು ಎರಡೂ ಕೂಡ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಇದನ್ನು ಅದು, ಅದನ್ನು ಇದು ಅಂತ ಹೇಳ್ತಾ ಇರ್ತೀನಿ. ಆಯುಷ್ಗಾದ್ರೆ ಸ್ವಲ್ಪ ನೆನಪಿರುತ್ತೆ, ಅವನು ಕೇಳಿದ್ರೆ ಈಗ ಅವನು ಕನ್ಫ್ಯೂಸ್ ಮಾಡ್ಕೊಟ್ಟಿದ್ದಾನೆ. ನಾನು ತಪ್ಪು ತಪ್ಪು ಹೇಳಿ ಹೇಳಿ ಅವನು ತಪ್ಪು ತಪ್ಪು ಹೇಳ್ತಾ ಇದ್ದಾನೆ. ಈ ಸೀಡ್ಸ್ಗಳಂತೂ ಬೋನ್ ಡೆನ್ಸಿಟಿಗೆ ತುಂಬಾ ಒಳ್ಳೆಯದು. ಇದನ್ನು ಬರೀ ಪ್ರೋಟೀನ್ ಪೌಡ್ರಲ್ಲಿ ನಾವು ತೊಗೊಳ್ಬೇಕು ಅಂತ ಏನಿಲ್ಲ. ಇದನ್ನು ನಾವು ಸಲಾಡ್ಗಳಲ್ಲಿ ಯೂಸ್ ಮಾಡ್ಬೋದು, ಅಥವಾ ಮಿಲ್ಕ್ ಶೇಕ್ಗಳಲ್ಲಿ ಯೂಸ್ ಮಾಡ್ಕೊಳ್ಬೋದು, ಅಥವಾ ಸ್ಮೂತಿಗಳಲ್ಲಿ ಯೂಸ್ ಮಾಡ್ಕೊಳ್ಬೋದು. ಒಟ್ಟಲ್ಲಿ ನಾವು ಡೈಲಿ ತೊಗೊಳ್ಳೋವಂಥ ಫುಡ್ಡಲ್ಲಿ ಇದನ್ನು ಆದಷ್ಟು ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಈಗ ಫೇಸ್ ಮಾಡ್ತಾ ಇರೋಂಥ ಎಷ್ಟೋ ಹೆಲ್ತ್ ಇಶ್ಯೂಗಳನ್ನ ನಾವು ಕಡಿಮೆ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ನಾವು ಆ ಟ್ರೀಟ್ಮೆಂಟು, ಈ ಟ್ರೀಟ್ಮೆಂಟು, ಕ್ರೀಮು, ಆಯಿಲು ಇದೆಲ್ಲ ತುಂಬ ಯೂಸ್ ಮಾಡೋದಕ್ಕಿಂತ ನಾವು ತಗೊಳ್ಳೋಂಥ ಫುಡ್ಡಲ್ಲೇ ಪ್ರೋಟೀನ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ನಾವು ಬ್ಯಾಲೆನ್ಸ್ ಮಾಡೋದ್ರಿಂದ ಇನ್ಸೈಡಿಂದ ನ್ಯಾಚುರಲ್ ಆಗಿಯೇ ಸ್ಕಿನ್ನು, ಹೇರು ಎಲ್ಲನೂ ಕೂಡ ತುಂಬ ಚೆನ್ನಾಗಿರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಈಗ ಪ್ರೋಟೀನ್ ಪೌಡರ್ ರೆಡಿಯಾಗಿದೆ. ನಾವೆಲ್ಲ ಸೀಡ್ಸನ್ನ ಹಾಗೆ ಡ್ರೈ ಫ್ರೂಟ್ಸ್ನ ನಾವು ಫ್ರೈ ಮಾಡ್ಕೊಂಡ್ಮೇಲೆ ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು, ಸಾರಿ ಪೌಡ್ರ್ ಮಾಡ್ಕೊಳ್ಬೇಕು. ಬಿಸಿದಾಗೆ ನಾವು ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಹೋದರೆ ಅಂಟಂಟಾಗ್ಬಿಡುತ್ತೆ. ಹಾಗಾಗಿ ಕಂಪ್ಲೀಟಾಗಿ ತಣ್ಣಗೆ ಮಾಡಿಕೊಂಡು ಆಮೇಲೆ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಈಗ ಒಂದು ಅರ್ಧದಷ್ಟು ಪೌಡ್ರನ್ನ ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದಕ್ಕೆ ಚಾಕ್ಲೇಟ್ ಪೌಡ್ರನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಮನೇಲಿ ಏನಾರ ಮಕ್ಕಳಿದ್ದು ಹಾಗೆ ಕುಡಿಯಲ್ಲ ಅನ್ನೋರಿಗೆ ಈ ಚಾಕ್ಲೇಟ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಡ್ಬೋದು. ಈ ಬೂಸ್ಟು ಬೋರ್ಮಿಟೆ ಎಲ್ಲ ಇರುತ್ತಲ್ಲ, ಆ ರೀತಿ ಇರುತ್ತೆ. ಬಟ್ ನನಗೆ ಪರ್ಸ್ನಲಾಗಿ ಈ ಚಾಕ್ಲೇಟ್ ಪೌಡ್ರ್ ಹಾಕೋದು ಬೇಡ ಅಂತ ಅನಿಸುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇಷ್ಟೊಂದು ಹೆಲ್ತಿಯಾಗಿ ಎಲ್ಲ ಹೆಲ್ತಿ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ಈ ಪ್ರೋಟೀನ್ ಪೌಡ್ರನ್ನ ಮಾಡಿದ್ದೀವಲ್ವ, ಹಾಗಾಗಿ ಇದ್ರ ಮಧ್ಯೆ ಚಾಕ್ಲೇಟ್ ಪೌಡ್ರು ಏನಕ್ಕೆ ಅಂತೇಳಿ ಅಷ್ಟೇ. ಬಟ್ ಚಾಕ್ಲೇಟ್ ಫ್ಲೇವರ್ ನನಗೂ ಕೂಡ ಇಷ್ಟ ಆಗುತ್ತೆ. ಬಟ್ ಆಯುಷ್ ಹಠ ಮಾಡಿ ನಂಗೆ ಚಾಕ್ಲೇಟ್ ಫ್ಲೇವರ್ ಬೇಕು ಅಂತ ಹೇಳಿದ್ದಕ್ಕೆ ಅವನಿಗೆ ಸ್ವಲ್ಪ ಮಾತ್ರ ಸಪ್ರೇಟಾಗಿ ತೊಗೊಂಡು ಒಂದೆರಡು ಸ್ಪೂನಷ್ಟು ಚಾಕ್ಲೇಟ್ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಏನಾದರೂ ಮಕ್ಕಳಿದ್ದು ಹಾಗೆ ಕುಡಿಯೋದಿಲ್ಲ ಅಂತ ಅನ್ನೋರಿಗೆ ಈ ಥರ ಚಾಕ್ಲೇಟ್ ಪೌಡ್ರನ್ನ ಮಿಕ್ಸ್ ಮಾಡಿ ಕೊಡ್ಬೋದು. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇದ್ರ ಜೊತೆ ಇದೇ ಥರ ಹೆಲ್ತಿ ರೆಸಿಪೀಸ್ ಬೇಕು ಅಂದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much.